ಶ್ರೀ ಗುರುಭ್ಯೋ ನಮಃ ಶರಣು ಶರಣಾರ್ಥಿಗಳು ವಚನ ಅಂದರೆ ಮಾತು ಸುಲಲಿತವಾದಂತಹ ಮಾತು ಸುಲಲಿತವಾದಂತಹ ಪದಗಳನ್ನು ಜೋಡಿಸಿ ತತ್ವಗಳನ್ನು ಸಾರುವಂತಹ ಶರಣರ ಸಾಹಿತ್ಯ ಶರಣರ ಸಾಹಿತ್ಯ ಅಂದ ತಕ್ಷಣ ನಮಗೆ ನೆನಪಾಗುವಂತಹದ್ದು ಸುಮಾರು ಶರಣರು ಅನುಭವ ಮಂಟಪದಲ್ಲಿ ಇದ್ದಂಥವರು ಅಲ್ಲಮ್ಮ ಪ್ರಭುಗಳ ಸಾನ್ನಿಧ್ಯದಲ್ಲಿ ಶ್ರೀ ವಿಶ್ವಗುರು ಬಸವಣ್ಣನವರು ಅಕ್ಕಮಹಾದೇವಿ ದೇವರ ದಾಸಿಮಯ್ಯ ಹೀಗೆ ಹಲವಾರು ಶರಣರು ನಮ್ಮ ಶರಣ ಸಾಹಿತ್ಯಕ್ಕೆ ಕೊಡುಗೆಗಳನ್ನು ನೀಡಿದ್ದಾರೆ ಅಂಥ ಕೊಡುಗೆಗಳಲ್ಲಿ ಆಯ್ದ ಕೆಲವೊಂದುಗಳನ್ನು ಇವತ್ತು ಹಾಡೋ ಪ್ರಯತ್ನ ಮಾಡ್ತಾ ಇದ್ದೇನೆ ಬನ್ನಿ ಕೇಳೋಣ ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ ೊಡೆ ಎನ್ನೊಡೆಯನ ಹಾರುವೆ ಬೇಡ ಎನ್ನೊಡೆಯನ ಬೇಡುವೆ ടോടെന്നോടയനാടുവേ ബേടൊന്നോടയന ബേടുവേടയങ്കൊടല തോരി എന്ന ബടതന ബിൽ നൈസുവേ ഓടയങ്കൊടല തോറി என்ன படத்தன நைசுவே உடைய மகாதானி உடைய மகாதானி கூடல சங்கமா உடைய மகாதா ம தேவரி சரகொடி பேடுவே தேவரி சரகொடி பேடுவே ஆடிதொடே என்னொடையனுவேடிதொடே என்னொடையனேடுவேடையங்கொடல தோரி ബടെ തനവ ബിൽ നൈസുവേ ഉടയ കൊടല തോറി എന്ന ബട നൈസുവേ ഒടയ മഹാദാനി കൂടല സംഗമ ഉടയ മഹാദാ ದೇವರಿಗೆ ಸರಗೊಡ್ಡಿ ಬೇಡುವೆ ದೇವರಿಗೆ ಸರಗೊಡ್ಡಿ ಬೇಡುವೆ ಹೀಗೆ ಬಸವಣ್ಣನವರು ಪ್ರಪಂಚದಲ್ಲಿ ನಾನು ಇದನ್ನ ದಾನ ಮಾಡಿದೆ ಅದನ್ನ ದಾನ ಮಾಡಿದೆ ಏನೇನೋ ಮಾಡಿದೆ ಅಂತ ಹೇಳ್ತಾ ಇರ್ತಾರೆ ಯಾರು ಅತ್ಯಂತ ಮಹಾದಾನಿ ಯಾರು ನನ್ನ ಮಹಾಶಿವ ಕೂಡಲ ಸಂಗಮ ದೇವರು ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ ನಾವೇನ್ ಕೇಳೋದಿದ್ರು ಅವ್ರನ್ನ ಕೇಳೋಣ ಅವರು ಒಂದಲ್ಲ ಒಂದು ರೂಪದಲ್ಲಿ ಅದನ್ನ ಕೊಟ್ಟೆ ಕೊಡ್ತಾರೆ ಸೊ ಅದನ್ನ ಸೆರಗೊಡ್ಡಿ ಬೇಡ್ತಾ ಇದ್ದೀನಿ ಅಂದ್ರೆ ಆ ಒಂದು ಹೆಣ್ಣಿನ ಮನಸ್ಥಿತಿಯನ್ನು ಕೂಡ ಬಸವಣ್ಣನವರೆಲ್ಲೋ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಆ ಒಂದು ದೈನ್ಯತೆಯ ಮನೋಭಾವವನ್ನ ಸೆರಗೊಡ್ಡಿ ಬೇಡಿ ಕೇಳ್ತಾ ಇದ್ದೀನಿ ಮಹಾದೇವ ಕರುಣಿಸು ಅಂತ ಕೇಳ್ಕೊಳ್ಳೋ ಒಂದು ಈ ಒಂದು ಅದ್ಭುತ ಸಾಲಗಳನ್ನ ಈ ಕೇಳಿದಿರ ಹಾಡಿದೊಡೆ ಎನ್ನೊಡೆ ಏನ ಹಾಡುವೆ ಅಂತ ಬಸವಣ್ಣನವರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ